ನೀವೇ ನಮ್ಮ ಸಹಾಯಕ್ಕೆ ಬರ್ಬೇಕು.
ಒಂದೇ ನಿಮಿಷ ಸಭಾಧ್ಯಕ್ಷರೇ, ಇಂಥ ಸಂದರ್ಭದಲ್ಲಿ ನೀವು ಸರ್ಕಾರ ಕೇಳದೆ ನೀವೇ ಇದನ್ನ ಮುತುವರ್ಜಿ ತಗೊಬೇಕು.
ಕಾರ್ಯದರ್ಶಿ ವರದಿ ನಾಳೆ ಉತ್ತರ.
ಯಾಕಂದ್ರೆ ನೀವು ಗಾರ್ಡಿಯನ್ ನಮ್ಗೆಲ್ಲ, ಎಲ್ಲರಿಗೂ.
ಈಗ ನಿಮ್ಮ ನಿಮ್ಮ ಸಮಸ್ಯೆ ನನ್ನ ತಂದಾಗ್ತೀನಿ, ನಾನು ಮಾತಾಡ್ತೀನಿ.
ಇಲ್ಲಿ ಹೌದೌದು, ನೀವೇ ನಮ್ಗೆಲ್ಲ ಒಂಥರ ಗಾರ್ಡ್.
ನೀವೇ ಕೈ ಬಿಟ್ರೆ ನಾವ್ ಏನ್ ಮಾಡ್ಬೇಕು?
ನಾಳೆ ಉತ್ತರ ಕೊಡ್ಲಿ.
ನೀವೇ ಗಾರ್ಡ್ ನಮ್ಗೆ.
ಎಸ್,
ನೀವೇ ನಮ್ಮನ್ನ ಕೈ ಬಿಟ್ಬಿಟ್ಟು ಆ ಕಡೆ ಆ ಕಡೆ ಅಂತ ಹೇಳಿದ್ರೆ ಅವ್ರು
ನೀವು ನಮ್ ಜೊತೆ ನಿಲ್ಬೇಕು.
ಅಲ್ಲ, ಸರ್ಕಾರ ನಾಳೆ ಉತ್ತರ ಕೊಡ್ಬೇಕಲ್ಲ.
ಅದಲ್ಲ ನಿಮ್ ಜಿಲ್ಲೆಯವರು,
ಹೋಮ್ ಮಿನಿಸ್ಟರ್ಗೆ ಏನ್ರಿ ಇದೆಲ್ಲ ಕೇಳ್ಬೇಕು.
ಆಯ್ತು,
ಧೈರ್ಯ ಕೇಳಿ ಸರ್,
ನಾವು ಶಾಸಕರು ನಿಮ್ಮನ್ನ ಬಿಟ್ಟು ಯಾರನ್ನ ಕೇಳ್ಬೇಕು?
ಉತ್ತರ ಬರ್ಲಿ ನಾಳೆಗೆ.
ಧೈರ್ಯ ಕೇಳಿ ಒಂದ್ಸರಿ ಸರ್ಕಾರನ, ಏನ್ರಿ ಇದೆಲ್ಲ ಹಿಂಗ್ ನಡೀತಾ ಇದೆ, ಇಲ್ಲಿ
ಅಧ್ಯಕ್ಷ
ಅಧ್ಯಕ್ಷರೇ,
ಸದನ ನಡೀತಾ ಇದೆ, ಏನ್ರಿ ಇದೆಲ್ಲ ಅಂತ ಧೈರ್ಯ ಕೇಳಿ,
ಆಯ್ತು, ಉತ್ತರ ಕೊಡ್ತಾರೆ.
ಅಧ್ಯಕ್ಷರೇ, ತಾವು ನಮ್ಮ ಗಾರ್ಡ್ ಅಲ್ಲ, ತಾವು ನಮ್ಮ ಗಾರ್ಡಿಯನ್.
ಧೈರ್ಯವಾಗಿ ಕೇಳಿ. ನೀವು ನಮ್ಗೆ ಸಪೋರ್ಟ್ ಮಾಡ್ಬೇಕು, ಎಲ್ಲರಿಗೂ, ನಮ್ಗಂತಲ್ಲ ಎಲ್ಲಾ ಸದಸ್ಯರಿಗೂ. ನಾಳೆ ನೋಡಿ ಇಲ್ಲಿ ruling party
ಅಶೋಕ್ ಅವ್ರು ತಿಳ್ಕೋಬೇಕು, is our
yes agree sir,
ವಿರೋಧ ಬೇರೆ Change
guardian.
we agree sir,
ಆಗ್ತಾನೆ ಇದೆ,
ಆಯ್ತು, ಈಗ
agree agree agree.
Change ಆಗ್ತಾನೆ ಇರ್ತದೆ, ಅದು ಬೇರೆ
ಅಲ್ಲ ಅಧ್ಯಕ್ಷ
ಅಧ್ಯಕ್ಷರೇ, 3.5 ವರ್ಷ ನಾವು ಆಡಳಿತ ಮಾಡಿದೀವಿ,
ಪ್ರಶ್ನೆ. ಆದ್ರೆ ಸದಸ್ಯರಿಗೆ ಅವ್ರ
ಆಯ್ತು, ಮುಗೀತಲ್ಲ.
ಯಾರ ಮೇಲೂ ಈ ರೀತಿ ಕೇಸ್ ಹಾಕಿಲ್ಲ ಕಾಂಗ್ರೆಸ್ನವ್ರ ಮೇಲೆ.
ಹಕ್ಕನ್ನ
ಸರ್, ನಿಮ್ ಜಿಲ್ಲೆಯ ಶಾಸಕ ನೀವು ಬೆಂಗಳೂರಿಗೆ ಬರ್ಬೇಕಾದ್ರೆ ವೇದವ್ಯಾಸ ಕ್ಷೇತ್ರ ಶಾಸಕರ ಆ ಕ್ಷೇತ್ರದ ಮೇಲೆ ಬರ್ಬೇಕು ನೀವು.
ಅಲ್ಲ, ಒಂದ್ ನಿಮಿಷ
ಆ ಕ್ಷೇತ್ರದಲ್ಲಿ ಆ ಶಾಸಕಂಗೆ ರಕ್ಷಣೆ ಇಲ್ಲ ಅಂತಂದ್ರೆ ಯಾರು ರಕ್ಷಣೆ ಕೊಡೋದು? ಕಾರ್ಯಕ್ರಮಕ್ಕೆ ಹೋಗಂಗಿಲ್ವಾ ಹಾಗಾದ್ರೆ ಶಾಸಕ? ಹೋಮ್ ಮಿನಿಸ್ಟರ್ ನಾಳೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರೆ ಸರಿ ಆಗಲ್ಲ ಸರ್.
ಆಯ್ತು, ಅದನ್ನು ಹೇಳಿದಾರಲ್ಲ ಈಗ.
ಯಾರಾಗಾರ ನಾಳೆ ನಮ್ಮ ಮೇಲೆ ಎಫ್ಐಆರ್ ಮಾಡ್ತೀರಿ ನೀವು? ಹಾಗಾದ್ರೆ ಇದಕ್ಕೆ ಏನಾರು ನಿಮ್ದೇನಾರು ಕುಮ್ಮಕ್ಕಿದ್ಯಾ?
ಅದಕ್ಕೆ ನಾಳೆ ಈಗ ಉತ್ತರ ಕೊಡ್ತಾ ಅಂತ ಹೇಳಿದ್ದಾರೆ.
ಮತ್ತೆ ಉತ್ತರ ಆಮೇಲೆ ಕೊಡೋದು ಸರ್, ಉತ್ತರ ಆಯ್ತಲ್ಲ, ಉತ್ತರ ಕೊಡೋದು ಗೊತ್ತಿದೆ.
ಓಕೆ,
ನಾನು ಹೇಳಿದ ಈ ಪರಿಸ್ಥಿತಿ ಯಾಕೆ ಬಂತು ಅಂತ.
ನಾಳೆ ನೋಡಿ ಚರ್ಚೆ ಮಾಡುವ.
ಅಧ್ಯಕ್ಷ,
ಅಲ್ಲ, ಯಾರಿಗಾದ್ರೂ ಕೈ ಎತ್ತಿದ್ದು ಅಂತ ಹೇಳಿದ್ರೆ ಈ ಮಿನಿಟಿಗೆ ನಾನು ಇಷ್ಟ ಸದನ ಬಿಟ್ಟು ಹೊರಗಡೆ ಹೋಗ್ತೀನಿ ಅಂತ ತಪ್ಪನ್ನ ಮಾಡದೆ FIR ನನ್ನ ಮೇಲೆ ಹಾಕಿದ್ದು ನಾನೊಂದು ಶಾಸಕ, ಬಿಜೆಪಿ ಶಾಸಕನಂತನಾ?
ಆಯ್ತು ಆಯ್ತು, ಈಗ
ನಮ್ಮ ನೋವಿಗೆ ಹಾಗಾದ್ರೆ ಏನು ಇಲ್ವಾ? ನಾವೇ ಯಾರು ಅವರೆಲ್ಲ ಇಡೀ ಮಂಗಳೂರಿನ ಸಿಸಿಟಿವಿ ತೆಗೀರಿ.
ನಿಮ್ಮ ನೋವನ್ನು ವ್ಯಕ್ತಪಡಿಸಿ ಬೇಕಾದ ಅವಕಾಶ ಕೊಟ್ಟೇ ಇಲ್ಲ ನಾನು.
ಯಾಕೆ ಹಾಗೆ ಸುಮ್ಮನೆ ಸುಮ್ಮನೆ ಹೀಗೆ ದಮನಿಸ್ಲಿಕ್ಕೆ ನೋಡ್ತೀರಾ?
ಈಗ ನೋವು ಖಾಲಿ ಮಾಡಿ, ನೋವು ಎದ್ದನಲ್ಲಿ ಖಾಲಿ ಮಾಡಿ ನೋವನ್ನು.
ಈಗ ಅಧ್ಯಕ್ಷ ಒಂದ್ ನಿಮಿಷ.
ಈಗ ಕಾರ್ಯದರ್ಶಿ ವರದಿ
ಅಲ್ಲ ಅಲ್ಲ, ಒಂದ್ ನಿಮಿಷ ಸರ್.
ಮುಗೀತು. ಕಾರ್ಯದರ್ಶಿ ವರದಿ. ಅವರ ನೋವು ಜಾಸ್ತಿ ಮಾಡಬೇಡಿ, ಕಡಿಮೆ ಕೂತ್ಕೋ ಈಗ. ಆಯ್ತು, ಮತ್ತೆ ನಾನು ಮಾತಾಡ್ತೇನೆ.
ತುಂಬಾ ದಿನದಿಂದ ಕಾಣೆ ಆಗಿದ್ದಾನೆ, ಅದನ್ನು ಇವತ್ತಿನವರೆಗೆ ಕೊಡ್ತಕ್ಕಂತ ಪ್ರಯತ್ನ ಮಾಡಲಿಲ್ಲ.
ಆಯ್ತು, ಚೀಟು ಕೊಟ್ಟ ಮಾತಾಡಿದ್ದೇನೆ, SP ಗೆಲ್ಲ ಹೇಳಿ ಇಲ್ಲ.
ಜೀರೋ ಅವರಲ್ಲಿ ಕೊಟ್ಟಿದ್ದಾರೆ ಅದನ್ನು.
ಕಾರ್ಯದರ್ಶಿ ವರದಿ ಆಯ್ತು, ಈಗ ನಾನು ತಗೊಳ್ಳೋದು ಬೇಡ, ಮಾತಾಡ್ತೇನೆ ನಾನು.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಕಾರ್ಯದರ್ಶಿ ನಾಳೆ ತಗೊಳ್ಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಕಳೆದ ಅಧಿವೇಶನದಲ್ಲಿ ವರದಿಯನ್ನು ಒಪ್ಪಿಸಿದ ನಂತರ ರಾಜ್ಯಪಾಲರಿಂದ ಒಪ್ಪಿಗೆಯನ್ನು ಪಡೆದಿರತಕ್ಕ ವಿಧೇಯಕಗಳ ಪಟ್ಟಿಯನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ಓಕೆ, ಈಗ ಸಭೆ ಮುಂದಿರುವ ಕಾಗದ ಪತ್ರಗಳು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ
ಪರವಾಗಿ ಅವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಹೇಳ್ರಿ.
ಉಪಮುಖ್ಯಮಂತ್ರಿಗಳ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಗೃಹ ಸಚಿವರು.
ಮುಖ್ಯಮಂತ್ರಿಯವರು ಉತ್ತರ ನೀಡಲಿದ್ದಾರೆ. ಧನ ವಿನಿಯೋಗ ವಿಧೇಯಕವು ಸೇರಿದಂತೆ ಈಗಾಗಲೇ ಸರ್ಕಾರದಿಂದ ಸ್ವೀಕರಿಸಲಾಗಿರುವ 10 ಮತ್ತು ಸ್ವೀಕರಿಸಲಾಗಿರುವ ಮತ್ತು ಸ್ವೀಕರಿಸಲಾಗುವ ವಿಧೇಯಕವನ್ನು ಮಂಡಿಸಿ ಪರ್ಯಾಲೋಚನೆ ಮತ್ತು ಅಂಗೀಕಾರಕ್ಕೆ ತೆಗೆದುಕೊಳ್ಳಲಿದ್ದಾರೆ. ಸಮಾಜದಲ್ಲಿನ ಇತ್ತೀಚಿನ ಪ್ರಮುಖ ವಿಷಯಗಳಾದ ಆರೋಗ್ಯ ಅಥವಾ ಮಾದಕ ವ್ಯಸನ ನಿಯಂತ್ರಣ ಹಾಗೂ ಇನ್ನಿತರ ವಿಷಯಗಳ ಕುರಿತಂತೆ ಸದನ ಚರ್ಚಿಸಲಾಗುವುದು. ಪ್ರತಿದಿನ ಬೆಳಿಗ್ಗೆ 10:15ಕ್ಕೆ ಏನು ಪ್ರಾಬ್ಲಮ್ ಅಲ್ಲಿ ಸರಿಪಡಿಸಲಿಕ್ಕೆ ಹೇಳಿ, ಟೆಕ್ನಿಕಲ್ ಪ್ರಾಬ್ಲಮ್ ಹೇಳಿ,
ಇಲ್ಲ, ನಿನ್ನೆನೂ ನಾವು BSL ಪ್ರಸ್ತಾವ ಮಾಡಿದಿರಿ, ಇದ್ರ ಬಗ್ಗೆ ಹೇಳಿದಿರಿ. ನಮ್ದಲ್ಲ, ಮಾಧ್ಯಮದವರು ಹೇಳ್ತಾ ಇದ್ದಾರೆ ಸರ್, ನಾವು ಇವು ಗಲಾಟೆ ಆದ್ರೆ ಧಿಕ್ಕಾರ ಕೂಗಿದ್ರೆ ಅದು ಬರೋದೇ ಇಲ್ಲ ಅಂತ ಹೇಳಿದ್ದಾರೆ, ಅವರೂ ಹೇಳಿದ್ದಾರೆ. ನಾವು ಅದನ್ನ ನೋಡಿದಿರಿ, ನಾವು ಕಣ್ಣಾರ ನೋಡಿದಿರಿ. ಅದಕ್ಕೋಸ್ಕರ ಅಲ್ಲ, ಈಗ ಯಾರು ಮಾತಾಡ್ತಾ ಇದ್ದಾರೆ ಅವ್ರನ್ನ ಫೋಕಸ್ ಮಾಡ್ಬೇಕೇ ಹೊರತು ಅದು ಬಿಟ್ಬಿಟ್ಟು ಬೇರೆಯವ್ರನ್ನೆಲ್ಲ ಫೋಕಸ್ ಮಾಡಿದ್ರೆ ಏನು ಉಪಯೋಗ ಇದೆ?
ಉತ್ತಮವಾದ ಮಾತಾಡಿ ಎಲ್ಲ ಬರ್ತದೆ. ಬರ್ತದೆ, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ತಾವು ಮಾತಾಡಿ.
ಅಲ್ಟಿಮೇಟ್ ಆಗಿ ಜನಕ್ಕೆ ತಾನೇ ಮೆಸೇಜ್ ಹೋಗ್ಬೇಕು, ಜನಕ್ಕೆ ತಾನೇ.
ಈಗ ನಾನ್ ನೋಡ್ತಾ ಇದ್ದೆ, ನೀವು ಹೇಳಿ ಹೌದು ಆಯ್ತು ಅವ್ರು ಹೇಳ್ತೇನೆ, ನೀವು ಮಾತಾಡ್ಲಿಕ್ಕೆ ಟೈಮ್ ಆಯ್ತು ಹೇಳ್ತಾನೆ, ಹೇಳಿ ಕಲ್ಸಿದ್ದಾನಲ್ಲ, ಹೇಳಿ ಕಲ್ಸಿದ್ದಾರೆ, ಅವ್ರು ಸರಿ ಮಾಡ್ತಾರೆ, ಮಾತಾಡಿ.
ಅಲ್ಲಿ ಮಾತಾಡಿದ್ದು ಬರ್ಬೇಕಲ್ಲ. ಮುಖ ರಾಜ್ಯದ ಜನರಿಗೆ ಗೊತ್ತಾಗಬೇಕು. ಚಕ್ರವರ್ತಿ ಅಶೋಕ್ ಹೆಂಗಿದಾರ ಅನ್ನೋದು ರಾಜ್ಯದ ಜನರಿಗೆ
ನೀವು ಅವರ ಕೋಪವನ್ನೆಲ್ಲ ಇದ್ರ ಮೇಲೆ ಮುಗಿಸ್ಬೇಡಿ. ಸಬ್ಜೆಕ್ಟ್ಗೆ ಬನ್ನಿ ಈಗ.
ಮುಖ ನೋಡುದು.
ಆಯ್ತು, ಅಶೋಕ್ ಮಾತಾಡಿದವು.
ಕುಂತಾದ್ರು ನಿಮ್ದೇ ನೋಡುದು, ಇದ್ರಿಗೆ ನೋಡುದಾದ್ರೂ ನಿಮ್ದೇ ನೋಡುದು, ಬರೀ ನಿಮ್ದೇ ನೋಡುದು.
ಏನ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರ್ಬೇಕು
ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ಲ, ಇನ್ಸ್ಟ್ರಕ್ಷನ್ ಪ್ರಾಬ್ಲಮ್ ಅದು, ಇನ್ಸ್ಟ್ರಕ್ಷನ್ ಪ್ರಾಬ್ಲಮ್.
ಅಲ್ಲ, ನಾವು ಸರಿಪಡಿಸ್ತಾರೆ. ಇಲ್ಲ ಇಲ್ಲ, ನೋ ಚಾನ್ಸ್. ಯಾವ ಇನ್ಸ್ಟ್ರಕ್ಷನ್ ಇಲ್ಲ, ಇಲ್ಲ, ಯಾರು ಇನ್ಸ್ಟ್ರಕ್ಷನ್ ಕೂಡ ಹೋಗ್ಲಿಲ್ಲ.
ಅದಕ್ಕೋಸ್ಕರ ಇದು
ಅಲ್ಲ, ಏನಾಯ್ತು ಸೆಕ್ರೆಟರಿ ಅವರೇ,
ಈ ಕಡೆ ಬಾ. ಇದು ಕನ್ನಡದ ವಿಚಾರ, ಕನ್ನಡ ನೆಲ ಜಲ ಪ್ರಶ್ನೆ, ಈ ಕನ್ನಡದ ಭಾಷೆ ವಿಚಾರ ನಿಮಗೂ ಗೊತ್ತಿದೆ.
ಏನಾಗಿದೆ ಅಲ್ಲಿ ಟಿವಿ?
ಭಾಷೆ ಬಗ್ಗೆ ಎಷ್ಟು ಹೋರಾಟಗಳಾಗಿದೆ, ಏನೇನು ವಿಚಾರಗಳಾಗಿದೆ. ಇಲ್ಲಿ ಭಾಷೆಗೆ ಅವಮಾನ ಆಗಿರುವಂಥದ್ದು ಇವತ್ತು ಪ್ರಮುಖವಾಗಿರುವಂಥದ್ದು. ಮತ್ತು KPSCಯಲ್ಲಿ ಸರ್ಕಾರದ ದುಡ್ಡು, ಕೂತ್ಕೊಳ್ಳ, ಸರ್ಕಾರದ ದುಡ್ಡು ಕೊಟ್ಟಿರೋದು.
ಇಲ್ಲಪ್ಪ.
ಒಂದ್ ಬಿಡಪ್ಪ, ಎಲ್ಲ ನೋಡ್ಲಿ ಬಿಡಪ್ಪ. ಇಲ್ಲಿ ಸರ್ಕಾರದ್ದು ಒಂದೊಂದು ಎಕ್ಸಾಮ್ಗೆ 15 ಕೋಟಿ ಕೊಟ್ಟಿದ್ರ. ಈಗ ಒಂದು ಎಕ್ಸಾಮ್ ನಡ್ಸಕ್ಕೆ 15 ಕೋಟಿ ಕೊಟ್ಟಿದ್ರ. ಎಕ್ಸಾಮ್ ಮುಗ್ದೋಯ್ತು. ಈಗ ಎಕ್ಸಾಮ್ ಅಲ್ಲಿ ತಪ್ಪಾಯ್ತು, ಕನ್ನಡದ ಕೊಲೆ ಮಾಡಾಕ್ಬಿಟ್ರಿ ಇವರು. ಮತ್ತೆ ಎಕ್ಸಾಮು, ಮತ್ತೆ 15 ಕೋಟಿ.
ಓಕೆ
ನಾವೇ ಬರಗಾಲ, ಈಗ ಬರಗಾಲ ಒಂದೊಂದು ಪೈಸಕ್ಕೂ ನಾವೆಲ್ಲ ಅನುದಾನಕ್ಕೋಸ್ಕರ ಮುಖ್ಯಮಂತ್ರಿ ಮನೆ ಬಾಗಿಲಿಗೆ ಹೋಗಿದ್ದೀರಿ. ನಾವೆಲ್ಲ ಅನುದಾನಕ್ಕೆ ಒಂದೊಂದು ರೂಪಾಯಿಗೋಸ್ಕರ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಮತ್ತೆ ಹರಾಜು, ಇವೆಲ್ಲವನ್ನ ನಾವು ಹೇಳ್ಬೇಕಾಗಿದೆ ರಾಜ್ಯದ ಹಿತದೃಷ್ಟಿಯಿಂದ.
ಓಕೆ, ಈಗ
ಸುಮ್ಮನೆ ನಾನು 5-6 ಜನ ಅಭ್ಯರ್ಥಿಗಳಲ್ಲ, 2 ಲಕ್ಷ ಅಭ್ಯರ್ಥಿಗಳಿರೋದು, 2 ಲಕ್ಷ ಅವರೆಲ್ಲ ಬೀದಿಗೆ ಬಂದಿದ್ದಾರೆ. ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಮುಂಚೆ ನ್ಯಾಯ ಸಿಗ್ಬೇಕು, ಅದಕ್ಕೋಸ್ಕರ ಪ್ರಸ್ತಾವನೆಗೆ ಅವಕಾಶ ಕೊಡಿ.
ಆಯ್ತು ಈಗ. ಓಕೆ, ಈಗ
ಏನ್ ಅಬ್ಜೆಕ್ಷನ್ ಇಲ್ಲ, ಏನ್ ಅಬ್ಜೆಕ್ಷನ್ ಇಲ್ಲ.
ಈಗ ಒಂದು ಅಲ್ಲ, ಏನಿಲ್ಲಪ್ಪ, ಸುಮ್ಮನೆ.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು ಆಯ್ತಪ್ಪ, ಈಗ ಅದಕ್ಕಾಗ
ಪಾಟೀಲ್ ಅಡ್ಜಸ್ಟ್ಮೆಂಟ್.
ಸರಿಪಡಿಸುವಂತ ಹೇಳಿದಾನಲ್ಲ. ಆಯ್ತು, ಕರೆದು ಮಾತಾಡ್ತೇನೆ. ಈಗ ಏನು ಮಾತಾಡಿ,
ಟೆಕ್ನಿಕಲ್ ಸೊಲ್ಯೂಷನ್.
ಈಗ ಸರ್ಕಾರ ಮಾತಾಡಿ. ಈಗ
ಕೈವಾಡ ಇಲ್ಲಿ ನಿಮ್ದೇ ಕೈವಾಡ ಅಂತ ಕಾಣುತ್ತಿದೆ.
ಅಧ್ಯಕ್ಷರೇ, ಯಾವ ಬೋಲ್ಟ್ ನಟ್ಟು ಸರಿ ಇಲ್ಲ, ಸ್ವಲ್ಪ ಸರಿ ಮಾಡಿ ಅಲ್ಲ.
ಓಕೆ,
ಬೋಲ್ಟ್ ನಟ್ಟು ಸರಿ ಮಾಡಿ, ನಮ್ಮನ್ನು ಕಾಣೋದಿಲ್ಲ ಅಂತಂದ್ರೆ ಹೆಂಗಾಗುತ್ತೆ?
ಆಯ್ತು,
ಲೂಸ್ ಆಗಿರ್ಬೇಕಲ್ಲ.
ಯಾವ ಬೋಲ್ಟ್ ನಟ್ಟು ಲೂಸ್ ಆಗಿದೆ ಅದನ್ನ ಸರಿ ಮಾಡ್ಬೇಕಲ್ಲ ನೀವು.
ನೋಡುವ. ಆಯ್ತು ಮಾರ್ರೆ, ಈಗ ಇಲ್ಲಿಂದ ಸರಿಪಡಿಸ್ಲಿಕ್ಕೆ ಆಗ್ತದೆ.
ಸಭಾಧ್ಯಕ್ಷ ಪಾಟೀಲ್ ಸಾಹೇಬ್ರು ಬರ್ಲಿ, ಪ್ರತಿಪಕ್ಷದವ್ರದ್ದು ಕೂಡ.
ಯಾವ ಬೋಲ್ಟು ಯಾವ ನಟ್ಟು ಲೂಸ್ ಆಗಿದೆ ಹೇಳಿ.
ಸಮಾಧಾನ.
ಸನ್ಮಾನ್ಯ ಅಧ್ಯಕ್ಷರೇ,
ನಾನು ಸರಿಪಡಿಸ್ತೇನೆ.
ಈಗ ನೋಡ್ರಿ, ಈಗ ಬಂತು.
ನಾನು ಸರಿಪಡಿಸ್ತಂತ ಹೇಳಿದ್ದೇನಲ್ಲ.
ಈಗ ಅದು ಕ್ಲಿಯರ್ ಆಗ್ಬೇಕು ಮೊದಲು.
ಆಯ್ತು,
ನೀವು ಬರೇ ನಿಮ್ಮ ಅವ್ರ ಮಾರಿನೇ ನಿಮ್ಮ ಮಾರಿನೇ.
ಆಯ್ತು, ಈಗ ಅದ್ರ ಯಾಕೆ ಏನು ಸರಿಪಡಿಸ್ತೇನೆ ನಾನು ಅಂತ ಹೇಳಿ ಈಗ ಮಾತಾಡಿ. ಈಗ
ಬಿಜೆಪಿ ಒಂದ ಸರಿ ಆದ್ಮೇಲೆ
ಸನ್ಮಾನ್ಯ ಅಧ್ಯಕ್ಷರೇ,
ನಾವು ಮಾತಾಡಿದವ್ರು ಮಾರಿನೂ
ಸನ್ಮಾನ್ಯ
ಸರಿಪಡಿಸುವ
ಸಂಸದೀಯ ವ್ಯವಹಾರಗಳ ಸಚಿವರು
ವಿರೋಧ ಪಕ್ಷದ ನಾಯಕರು
ಸರ್ ಸರ್ ತಾವು ಸಂಸದೀಯ ವ್ಯವಹಾರಗಳ ಸಚಿವರಿದ್ದೀರಿ, ನಿಮ್ ಬಗ್ಗೆ ಅಭಿಮಾನ ಐತಿ, ಗೌರವ ಐತಿ.
ಯಾಕೆ ಅದರ ಬಗ್ಗೆ ಸಂದರ್ಭ ಚರ್ಚೆ ಮಾಡ್ತೀರಿ?
ಈ ಸೈಡ್ ಒಂದ್ ಸೈಡ್
ಸರಿಪಡಿಸ. ಅದ ಟಿವಿ ತೆಗೆದು ಬಿಡ್ಲ, ಟಿವಿ ತೆಗೆದು ಬಿಡ್ಲ? ಇಲ್ಲ, ನೋಡಿ ಬಿಲ್ಸಿ. ಆಯ್ತು, ನೋಡ್ತಾ ಏನಂತ ಹೇಳಿ ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ
ಆಚೆ ಕಡೆ ಬರಬಾರ್ದಿತ್ತು, ಈಚೆ ಕಡೆ ಬರೋದಿಲ್ಲ. ಏನ್ ಆಟ ಅದು?
ನೀವು ಮತ್ತೆ
ಈಗ ಸಭೆ ಮುಂದಕ್ಕೆ ಹಾಕ್ರಿ, 15 ನಿಮಿಷ ಅದನ್ನ ಮಾಡ್ರಿ ಮೊದಲು.
ಸನ್ಮಾನ್ಯ ಅಧ್ಯಕ್ಷರೇ,
ಸರಿಯಲ್ಲ ಇದು
ಸರ್, ಇದೆಲ್ಲ ಪಾರ್ಲಿಮೆಂಟರಿ ಪ್ರಾಕ್ಟೀಸ್.
ಆಯ್ತು.
ಲೋಕಸಭಾದಲ್ಲಿ ಹೆಂಗ್ ನಡೀತದೆ, ರಾಜ್ಯಸಭೆದಲ್ಲಿ ನಡೀತದೆ, ಹಂಗೆ ನಡೀತಿದೆಯಾ?
ಯಾಕೆ ಮಾತಾಡ್ತಾ ಮುಗಿಸಿ ಮಾತಾಡಿ. ನೋಡಿ, ಯಾರು ಕೂಡ ಆಲೋಚನೆ ಮಾತಾಡ್ತಾ ಇರ್ತೀರಿ, ಬೇಡ, let him talk.
Nut bolt ಎಲ್ಲ
You are in the government, ನೀವು ಮಾತಾಡಬಾರದು.
ಕುಂಬಳಕಾಯಿ ಕದ್ದ ಹೆಗಲ್ ಮುಟ್ಟಿ ನೋಡ್ದ.
ಆಯ್ತು
ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ,
ರೆಕ್ಟಿಫೈ ಮಾಡ್ತೇವೆ.
15 ನಿಮಿಷ ಮುಂಚೆ ಮತ್ತೆ ಅದೇ ಆಗ್ತಾ ಇದೆ ನೋಡಿ, ಯಾವ್ದು ಬರ್ತಾನೆ ಇಲ್ಲ.
ಬೇಡ, ಏನಿದು?
ಪಾಪ ಅವನ್ ಯಾರೋ ಅವನ ನಿಂತ ಕ್ಯಾಮ್ರಾ
ಸನ್ಮಾನ್ಯ ಅಧ್ಯಕ್ಷರೇ, ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ.
ಇವರಿಗೆ ವಿಷಯ ಪ್ರಚಾರ ಇಂಪಾರ್ಟೆಂಟ್, ವಿಷಯ ಮಾತಾಡಿ.
ಟೆಕ್ನಿಕಲ್ ಸರಿಪಡಿಸ್ತೇನೆ.
ವಿಷಯ ಹೇಳಿ.
ಅಲ್ಲ, ಇದು ಸಂಸದೀಯ ಪದ್ಧತಿ ಅಲ್ಲ ಅಧ್ಯಕ್ಷ.
ಸಬ್ಜೆಕ್ಟ್ ಸಬ್ಜೆಕ್ಟ್ ಸಂಪೂರ್ಣವಾದಂತ ಬೆಂಬಲ ಇದೆ.
ನೀವು
ಸರಿಪಡಿಸ್ತೇನೆ ಮತ್ತೆ.
ಸರಿಪಡಿಸಕ್ಕೆ ಎಷ್ಟು? ಒಂದ್ ನಿಮಿಷದ ಕೆಲಸ.
ಹೇಳಿ ಕಲಿಸಿದ್ದೇನೆ ಮತ್ತೆ. ಆಯ್ತು, ಬೇಡ, ಬೇಡ.
ಇದು ಮುಂದುವರಿಸಿದ್ದು ಮುಗಿಲಿ.
5 ನಿಮಿಷ ನಾವೀಗ ಮಾತಾಡ್ಬೇಕಲ್ಲ,
ಈಗ ನಾನೀಗ ಫ್ರೀ ಟೈಮ್ ಅಲ್ಲಿ ಮಧ್ಯಾಹ್ನ ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸ್ತೇನೆ,
ವಿರೋಧ ಪಕ್ಷದ ನಾಯಕರೇ,
ನಾವು ಮಾತಾಡೋದಾಗಾರೆ ನಾವು ಮಾತಾಡೋದು ಬರ್ಬಾರ್ದಾ?
ಮಾತಾಡ್ತೇನೆ. ಏನ್ ಅಲ್ಲ, ಒಂದ್ ಸೆಕೆಂಡ್, ಈಗ ಅವರೀಗ ಮಾತಾಡ್ಬಿಡ್ಲಿ,
ಅರೆ ಸರ್,
ಇದು ಸಂಸದೀಯ ಪದ್ಧತಿನ ಸರ್ ಇದು?
ಪ್ರಿಯಾಂಕ್ ಅವ್ರು ಮಾತಾಡ್ಲಿ, ಮಾತಾಡ್ಲಿ.
ಇದು ಸಂಸದೀಯ ಪದ್ಧತಿನಾ? ಇದು ಸರಿಯಲ್ಲ ಸರ್, ಇದು ಸರಿಯಲ್ಲ ಸರ್,
ಆಯ್ತು, ಈಗ
ಅಲ್ಲ
ಸರಿಯಲ್ಲ.
ನೋಡಿ, ನಾನು ಅದನ್ನು ಸರಿಪಡಿಸಂತ
ಕೇಳ್ರಿ,
ಅದು ಸರಿಪಡಿಸಿ ಶುರು ಮಾಡಿ.
ಹೇಳಿದ್ದೇನಲ್ಲ, ಹಾಗೆ ಮಾತಾಡಬೇಡಿ.
ಸುನೀಲ್ ಕುಮಾರ್,
ಈಗ ನಾನು ವಿರಾಮ, ಮಧ್ಯಾಹ್ನ ವಿರಾಮ ಅವರನ್ನು ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸಿ ಮುಂದೆ ಕೂತ್ಕೊಳ್ಳಿಸ್ತೇನೆ.
ವಿರೋಧ ಪಕ್ಷದ ನಾಯಕರು ಏನು ವಿಚಾರವನ್ನ ಎತ್ತಿದ್ದಾರೆ, ಮಾನ್ಯ ಬಸನಗೌಡ ಪಾಟೀಲರು ಏನು ವಿಷಯವನ್ನ ಪ್ರಸ್ತಾಪ ಮಾಡಿದ್ರು, ಅದಕ್ಕೇನ್ ತಾವು ಧ್ವನಿ ಕೂಡಿಸಿದ್ದೀರಿ.
ಆಯ್ತು ರೀ.
ನಾವು ಈ ಸಂದರ್ಭದಲ್ಲಿ ನಾನು ಪಾರ್ಲಿಮೆಂಟರಿ ಅಫೇರ್ಸ್ ಮಂತ್ರಿ ಆಗಿ ಹೇಳ್ತೀನಿ, ಈ ರೀತಿಯಾಗಿರ್ತಕ್ಕಂಥದ್ದನ್ನ ನಮ್ಮ ಅಧ್ಯಕ್ಷರು ಯಾವಾಗೂ ಸೂಚನೆ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಮತ್ತೆ ಆಗಿದೆ ಯಾಕೆ?
ಹೇಳೋದ ಕೇಳ್ರಿ,
ಆಗಿದೆ ಯಾಕೆ?
ಏನಾದರೂ ತಾಂತ್ರಿಕ ತೊಂದರೆ
ಸರ್ ಸರ್ ಅಲ್ಲಿ ನೋಡಿ, ಸರ್ ಅಲ್ಲಿ ನೋಡಿ, ಒಂದೇ ನಿಮಿಷ ಬಸವನಗೌಡ್ರೆ, ಒಂದೇ ನಿಮಿಷ,
ಮೈಕ್ ಆನ್ ಮಾಡಿ, ಮೈಕ್ ಆನ್ ಮಾಡಿ,
ಒಂದು ವೇಳೆ
ಒಂದ್ ನಿಮಿಷ, ಒಂದೇ ನಿಮಿಷ,
ಮೈಕ್ ಆನ್ ಮಾಡಿ.
ಸರಿ ಮಾಡೋದು ಹೇಳ್ತೇವೆ ನಾವು, ಅದನ್ನು ಸರಿ ಮಾಡುವ ಅಂತ ಹೇಳ್ತಾ ಇದ್ದೇವೆ.
ಒಂದು ನಿಮಿಷ, ಒಂದೇ ನಿಮಿಷ, ಒಂದು ನಿಮಿಷ, ಆ ಕಡೆ ತಿರುಗಿ, ಆ ಕಡೆ ತಿರುಗಿ, ಎಲ್ಲ ಕಾಣ್ತಾ ಇದೆಯಲ್ಲ,
ನಾನು ಅಧ್ಯಕ್ಷರು ಟೆಕ್ನಿಕಲ್ ಪರ್ಸನ್ಗೆ ಹೇಳಿ ಅದನ್ನ ಸರಿಪಡಿಸೋದಂತ ಇದ್ದೇವೆ. There must be something wrong. That is to be corrected.
ಹಂಗೆ ನಡೀಲಿ ಬಿಡಿ, ನೀವೇ ಮಾತಾಡ್ತಾ ಇರಿ.
ಅಂದ್ರೆ ಸರಿಪಡಿಸಿ ಯಾಕೆ ಈ ಗಡಿಬಿಡಿ ಮಾಡ್ತೀರಿ?
That is to be corrected. ಮಾಡಿದ್ದೀವಿ, ಸರಿ ಮಾಡ್ತೀವಿ, ಆಮೇಲೆ ಸದನ ಮತ್ತೆ ಚಾಲೂ ಮಾಡ್ತೀವಿ ಸರ್.
ಸಮಾಧಾನದಿಂದ ಅವ್ರು ಕರೆಸಿದ್ದಾರೆ ಟೆಕ್ನಿಕಲ್ ಅನ್ನೋ ಮಾತಾಡ್ತೇನೆ.
ನೋಡ್ರಿ, ನಿಮ್ಮದ್ ಬಂತ ಈಗ
ಯಾಕೆ ಆಯ್ತಪ್ಪ, ಎಂತ ಮಾತು ತೆಗೆದುಕೊಂಡು
ಮಾನ್ಯ
ಮಾನ್ಯ ಅಧ್ಯಕ್ಷರೇ, ಸದನದ ಕಲಾಪ ಮೊದಲು ವಾರ್ತಾ ಮತ್ತು ಇಲಾಖೆ ಕವರ್ ಮಾಡ್ತಾ ಇತ್ತು. ಇದನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾಕೆ ಕೊಟ್ರಿ ನೀವು ಸದನ ಕಲಾಪ ಕವರ್ ಮಾಡಕ?
ಯಾವ ಆರೋಪ?
ವಾರ್ತಾ ಮತ್ತು ಇಲಾಖೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾಕೆ ಕೊಟ್ರಿ?
ಕಾಂಗ್ರೆಸ್ ಮಾಡಿದ್ರಿ ನೀವು, ಮಾಧ್ಯಮದವರಿಗೆ
ನಾನು ಒಂದು ಗಂಭೀರ ಅಪವಾದ ವಿಚಾರ ಮಾಡಿ
ನೀವು.
ಇವೆಲ್ಲ ಮಾಡಿದ್ದು ಕಾಗೇರಿ ಸಾಹೇಬ್ ಇದ್ದಾಗ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿ.
ನೀವು
ನಾನು ಜವಾಬ್ದಾರಿಯಿಂದನೇ ಹೇಳ್ತಾ ಇದ್ದೆ.
ನಾವು ಸುಮ್ನೆ ಕೇಳ್ತಾ ಇದೀವಿ ಅಂತ ಏನ್ ಬಾಯಿಗೆ ಬಂದಾಗ ಮಾತಾಡೋದಲ್ಲ. ಈಗ ಪಾರ್ಲಿಮೆಂಟ್ ನಲ್ಲಿ ಏನ್ ನಡೀತಾ ಇದೆ?
ಪ್ರಿಯಾಂಕ್ ಅವರೇ, ಇಲ್ಲಿ ಯಾಕೆ ಮಾತಾಡ್ತಾರೆ? ಪಾರ್ಲಿಮೆಂಟ್ ಸಬ್ಜೆಕ್ಟ್ ಅನ್ನು ಅದು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿ.
ಮಾತಾಡಿ, ಬರೇ ಪ್ರಚಾರ ಕಷ್ಟ.
ನಿನ್ನೆ ಹೇಳಿ ನಿಮ್ಗೆ ಮಾತಾಡಿ.
ಪ್ರಿಯಾಂಕ್ ಅವ್ರು ಕೂತ್ಕೊಳ್ಳಿ ಈಗ.
ಮಂತ್ರಿಗಳು ಕೇಳ್ತಾ ಇದ್ದಾರೆ, ರೆಕಾರ್ಡಿಂಗ್ ಹೋಗ್ತಾ ಇದೆ, ಮಾಧ್ಯಮ ಸ್ನೇಹಿತರಿದ್ದಾರೆ,
ಆಯ್ತು, ನೀವು ಕೂತ್ಕೊಳ್ಳಿ. ಪ್ರಿಯಾಂಕ್ ಅವ್ರು ಕೂತ್ಕೊಳ್ಳಿ. ಆಯ್ತು ಆಯ್ತು, ನೀವು ಕೂತ್ಕೊಳ್ಳಿ, ಈಗ ಮಾತಾಡ್ಬೇಡಿ.
ಇಲ್ಲ, ಕಾಂಗ್ರೆಸ್ ಕಾರ್ಯಕರ್ತರಿಗೆ
ಆಯ್ತು, ನಾನು ಮಾತಾಡ್ತೇನೆ, ಉತ್ತರ ಕೊಡ್ತೇನೆ.
ನಿನ್ನೆ ಮಾತಾಡೋದ್ರ ಬಗ್ಗೆ ಮಾತಾಡಿದೆ.
ನ-
ಮಾನ್ಯ ಅವ್ರಿಗೆ ಕೊಡಿಸ್ರಿ, ನಾ ಮಾತಾಡ್ತಾ ಇದ್ದೇನೆ, ಕುಡಿಸ್ರಿ ಅವ್ರು.
ಯಾರು ಮಾತಾಡ್ಬೇಕು? ಕೂತ್ಕೊ, ಎಲ್ಲರೂ ಕೂತ್ಕೊಳ್ಳಿ ಈಗ.
ಮಾತಾಡ್ಲಿ, ಏನ್ ಅಲಿಗೇಷನ್ ಇದೆ ಕೊಡಿ.
ಈಗ
ನೀವು ಸ್ವಲ್ಪ ದಯಮಾಡಿ ಕುದೋರ್ ಕುದೋರ್.
ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್ ಈಗ ಒಂದ್ ಸೆಕೆಂಡ್.
ನಾನು ಬಹಳ ಜವಾಬ್ದಾರಿಯಿಂದ ಹೇಳಿದೆ,
ಆಯ್ತು, ಅವ್ರು ಏನ್ ಹೇಳ್ತಾರೆ ಹೇಳ್ಬೇಕಲ್ಲ.
ಹೌದು ಅಂತ ಹೇಳಿ.
ನಾನು ಬಹಳ ಜವಾಬ್ದಾರಿಯಿಂದ ಈ ಅಪವಾದನೆ ಮಾಡ್ತಾ ಇದ್ದೇನೆ,
ಈಗ ಒಂದ್ ಸೆಕೆಂಡ್ ಮೆಲ್ಲ ನಿಮ್ಮ ನೋ ಪ್ರಿಯಾಂಕ್ ಅವ್ರೆ, ಬೆಲ್ಲದವ್ರೆ, ನೀವು
ಬಹಳ ಜವಾಬ್ದಾರಿಯಿಂದ ಈ ಅಪವಾದನೆ ಮಾಡ್ತಾ ಇದ್ದೇನೆ. ಇದು ವಾರ್ತಾ ಮತ್ತು ಇಲಾಖೆ ಇದನ್ನು ಕವರ್ ಮಾಡಿದ್ರೆ ಈ ತೊಂದರೆ ಬರ್ತಿದ್ದಿಲ್ಲ. ಆಮೇಲೆ ದೂರದರ್ಶನ ಕೂಡ ಕವರ್ ಮಾಡ್ಲಿಕ್ಕೆ,
ಒಂದ್ ಸೆಕೆಂಡ್ ಬೆಲ್ಲದವ್ರೆ, ನೀವು ಇಲ್ಲಿ ಕೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಮೇಲೆ ಎರಡನೇ ವಿನಂತಿಯನ್ನು ಕೂಡ ನಿನ್ನೆ ನಾವು BSL ನಿಮ್ಗೆ ಮಾತಾಡಿದ್ದೀವಿ. ಕೆಲವು ಮಂತ್ರಿಗಳು ಅನಾವಶ್ಯಕವಾಗಿ ಎಲ್ಲಾ ವಿಷಯಕ್ಕೂ ಎದ್ ನಿಲ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡ್ರಿ ಅಂತ ಹೇಳಿ ನಿನ್ನೆ BSL ಚರ್ಚೆ ಆಯ್ತು.
ಆಯ್ತು, ನೀವು ಫಸ್ಟ್
ಅದ್ರ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕು.
ನಾನು
ಒಂದು ಇದನ್ನ ಕವರ್ ಮಾಡ್ರಿ, ಎರಡನೇದು ಅನಾವಶ್ಯಕವಾಗಿ ಸಬ್ಜೆಕ್ಟ್ ವಿಷಯದಲ್ಲಿ ಕೂಡ ಮಂತ್ರಿಗಳು ಹೇಳ್ತಾರೆ, ಅದ್ರ ಬಗ್ಗೆ ಕೂಡ ತಾವು ಗಮನ ಹರಿಸ್ರಿ.
ಅಂದ್ರೆ ಸರ್ಕಾರದ ಬಗ್ಗೆ ಇಲ್ಲ ಸಲ್ಲದ ಹೇಳಿದ್ರೆ ನಾವು ಕುತ್ಕೊಂಡು ಕೇಳ್ಬೇಕು.
ಈಗ
ಏನ್ ಅಧ್ಯಕ್ಷರೇ ಇದು?
ಆಯ್ತು, ಒಂದ್ ಸೆಕೆಂಡ್.
Is this the demand of the opposition?
ಆಯ್ತು, ಅವ್ರು ಏನೋ ಹೇಳ್ತಾರೆ, ನೀವ್ ಯಾಕೆ ಗಡಿಬಿಡಿ ಮಾಡ್ತೀರಿ?
ಅವ್ರೇನಾದ್ರೂ ಹೇಳ್ಬೋದು ಅಧ್ಯಕ್ಷರೇ, ಎಲ್ಲ ಪಾಕ ಮಾಡ್ತೀರಲ್ಲ.
ಅವ್ರು ಏನಾದ್ರು ಮಾತಾಡ್ತಾರೆ, ಮಾತಾಡ್ತಾರೆ, ಅದಕ್ಕೆ ಯಾಕೆ ನೀವು ಬರೀ ನಿಷ್ಪಕ್ಷ ಮಾಡ್ತೀರಿ?
ಬೇಜವಾಬ್ದಾರಿಯಿಂದ ಅವ್ರು ಮಾತನಾಡುವಾಗ ಯಾರಾದ್ರೂ ಧ್ವನಿ ಕೂಡಿಸ್ಬೇಕು.
ಈಗ ಇಲ್ಲ ಹೇಳ್ದು ಕೇಳಿ ಮಂತ್ರಿ ಅವರೇ, ಈಗ ನಾನು ಒಂದು ಮಾತಾಡಿ ಕೇಳಿ.
ಸರ್ಕಾರದವ್ರು ಎದ್ದಿದ್ದು ಮಾತಾಡ್ಬೇಕಾದ್ರೆ ಏನ್ ಅವ್ರು ಹೇಳಿದ ಸುಳ್ಳನ್ನ ನಾವು ಕೇಳ್ಕೊಂಡಿರ್ಬೇಕಾ?
ಇದನ್ನ ಸರಿ ಮಾಡಿ, ನೀವು ಅರ್ಧ ಗಂಟೆ ಜಾಸ್ತಿ ನಡೆಸಿ ಸಂಜೆ, ಇದನ್ನ ಸರಿ ಮಾಡೋ ತನಕ ಸಭೆ ನಡಿ.
ಆಯ್ತು, ಒಂದು ಸಮಾಧಾನ ಇದಪ್ಪ.
ಎಲ್ಲ ನೀವಿಟ್ಟೋಗಿರೋದೇ ಇದು,
ನಾನು ಹೇಳ್ದು ಕೇಳಿ.
ಮಾಡಿದಂತ ವ್ಯವಸ್ಥೆ ಇದು, ನಾವೆಲ್ಲ ಆಪೋಸಿಷನ್ ಮಾತಾಡ್ಬೇಕಾದ್ರೆ ಅವಕಾಶನೇ ಇರ್ಲಿಲ್ಲ ನಿಮ್ದೆಲ್ಲ.
ಆಯ್ತು, ನಾನು ಆಯ್ತು ಆಯ್ತು, ಮಾತಾಡ್ದು ಕೇಳಿ. ಈಗ ಒಂದ್ ಸೆಕೆಂಡ್,
ಅಧ್ಯಕ್ಷರೇ, ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದೇ ನಿಮಿಷ.
ಒಂದ್ ಸೆಕೆಂಡ್. ಈಗ ನೀವು ಯಾಕೆ ಮಾತಾಡ್ತೀರಿ ಇವ್ರೆ?
ಇಲ್ಲ ಸರ್, ಪಕ್ಷದ ಹೆಸರು ಕಾರ್ಯಕರ್ತರು ನಡೆಸ್ತೀರಾ ಅಂತೀರಾ, ಸುಮ್ ಕೊಡ್ಬೇಕಾ?
ನೋಡಿ ಈಗ ಬಂತು.
ಹೇಳ್ಬೇಕಾ ಅಲ್ಲಿ ಈಗ ಬೆಳಿಗ್ಗೆ ಎದ್ದಿನ ನಾನು ನೋಡ್ರಿ ಎಷ್ಟ್ ಸಲ ಕಾಣಿಸ್ತೀನಿ ನೋಡ್ರಿ ಮತ್ತೆ ಇದು ಒಳ್ಳೆ ಕತೆ.
ನೀವು ಹಿಂದಕ್ಕೆ ನೋಡಿ, ಹಿಂದಕ್ಕೆ ನೋಡ್ರಿ, ನೋಡಿ ಹಿಂದಕ್ಕೆ. ಮೊದಲು ನಿಮ್ಮವ್ರು ಕಂಟ್ರೋಲ್ ಮಾಡ್ರಿ.
ಇಲ್ಲ ಹಿಂದಿನ ಸರ್ಕಾರದಲ್ಲೂ ಇದೇ ಲೋಪ ಇತ್ತು.
ಆಯ್ತು, ಆಯ್ತು, ಅದು ಬೇಡ. ಈಗ ಈಗ ವಿಷಯ ಮಾತ್ರ ಯಾಕೆ ಒಂದೇ ಮಾತಾಡ್ತೀರಿ?
ನಾನೇ ಮಾತಾಡಿದ್ದೆ, ಅವಾಗ ಏನು ಹೇಳಿಲ್ಲ ಇವರು.
ಈಗ ಆಯ್ತು,
ಎಲ್ಲ ಹಗರಣಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಯಾರು
ಅಧ್ಯಕ್ಷರೇ, ಅಂಗೈ
ಒಂದ್ ಸೆಕೆಂಡ್,
ಫೋಟೋನೇ ತೆಗ್ತಾ ಇರ್ಲಿಲ್ಲ ಇವರು.
ಉಣ್ಣಿಗೆ ಸಾಕ್ಷಿ
ಒಂದು ಸೆಕೆಂಡ್, ನಾನ್ ಮಾತಾಡಿ.
ಅಂದ್ರೆ ಅವರು ಮಾತಾಡಿಲ್ವಾ?
ಅಧ್ಯಕ್ಷರು ನೋಡ್ರಿ.
ಆಯ್ತು, ನನಗೆ ಮಾತಾಡಿ ಅವಕಾಶ ಕೊಡಿ.
ಮಾಧ್ಯಮ ಎಲ್ಲಾರು ರೆಕಾರ್ಡ್ ಇಲ್ಲಿ
ಯಾವ್ದಾದ್ರು ಈ ಲೋಪದ ಬಗ್ಗೆ ಮಾತಾಡಿದಾರೆ ಅವರು?
ಈಗ ಒಂದ್ ಸೆಕೆಂಡ್,
ಕಳೆದ ವಿಧಾನಸಭೆಯಲ್ಲಿ ಈ ವಿಚಾರದಲ್ಲಿ ಯಾವ ತರ ಮಾತಾಡಿದಾರ?
ಸಮಾಧಾನ,
ಯಾವ ತರ ಮಾತಾಡಿದಾರೆ? ಈ ಲೋಪ ಎಲ್ಲ
ಮಾತಾಡಿದ್ದೀರಿ ಬೇಕಾದ್ರೆ ಹೇಳ್ತೀನಿ ಅವರಿಗೆ.
ನೀವು ಕೊಡಬೇಡಿ. ನೋಡಿ, ಇಲ್ಲಿಗೆ
ಬಗ್ಗೆ ಮಾತಾಡ್ಬೇಕಾದ್ರೆ
ಎಲ್ಲಿ ಲೋಪ ಇದೆ ತೋರಿಸಿ, ಏನ್ ಲೋಪ ಏನಿತ್ತು
ಚರ್ಚೆ ಮಾಡಿ ಇದಕ್ಕೆ ಪರಿಹಾರ ಸಿಕ್ಕುದಿಲ್ಲ.
ಎತ್ತಿದ್ದೀವಿ, ಪ್ರಶ್ನೆ ಎತ್ತಿದ್ದೀವಿ,
ಲೋಪ ಮಾತಾಡಿ,
ನೀವು 10 ನಿಮಿಷ ಮುಂದಕ್ಕೆ ಹಾಕಿ ಆಮೇಲೆ ಚರ್ಚೆ ಮಾಡಿ.
ಮಾಧ್ಯಮ ಸ್ನೇಹಿತರಿಗೆ ಆಚೆ ಹಾಕಿದ
ಇರ್ಲಿ ಮಾರ,
ಹೇಳಿ ಹೇಳಿ.
ವಿಷಯನೂ ಎತ್ತಿದ್ದೀವಿ.
ಮಾತಾಡಿ.
ನೀ ನೋಡಿ, ನಾನ್ ಸುಮ್ ನೋಡಿ.
ಒಂದೇ ನಿಮಿಷ ನಾನು ಮಾತಾಡ.